ನಮ್ಮ ಲೇಔಟ್ ಎದುರುಗಡೆನೆ ಬಸ್ಸಸ್ ಎಲ್ಲ ಕನೆಕ್ಟಿವಿಟಿ ಇರುವಂತ ಲೇಔಟ್ ಇದು. ಮೈಸೂರು ರೋಡ್ ಕೆಂಗೇರಿ ಬಿಡಿಎ ಲಿಮಿಟ್ಸ್ ಅಲ್ಲಿ ಸೈಟ್ ನೋಡ್ತಾ ಇರೋರಿಗೆ ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. Durga Shree Ventures ಅಲ್ಲಿ ಪ್ರಾಪರ್ಟಿ ತಗೋಬೇಕಂದ್ರೆ ಡಾಕ್ಯುಮೆಂಟ್ ಬಗ್ಗೆ ವರಿನೇ ಮಾಡಬೇಡಿ, ಯಾಕಂದ್ರೆ ಈ ಖಾತಾ ಆಗಿರತ್ತೆ, ಬ್ಯಾಂಕ್ ಲೋನ್ ಸಮೇತ ಆಗುತ್ತೆ. ಸರ್, ಪ್ರತಿಯೊಬ್ಬರಿಗೂ ಒಂದು ಡ್ರೀಮ್ ಇರತ್ತೆ, ಏನಂದ್ರೆ ಈ ತರ ಒಂದು ಕನಸಿನ ಮನೆ ಕಟ್ಕೊಂಡು ವಾಸ ಮಾಡ್ಕೊಂಡು ಆರಾಮಾಗಿ ಫ್ಯಾಮಿಲಿ ಜೊತೆ ಕಲಿಬೇಕು ಅಂತ ಇರುತ್ತೆ. ಆದ್ರೆ ಬಿಡಿಎ ಲಿಮಿಟ್ಸ್ ಅಲ್ಲಿ ಒಂದ್ ಸೈಟ್ ತಗೊಳ್ಳೋದು ಒಂದ್ ಕನ್ಸಾಗಿ ಉಳ್ಕೊಂಡಿದೆ. ಆದ್ರೆ ನೀವು ಚಿಂತೆ ಮಾಡಬೇಡಿ ಅಂತ ನಾನು ಹೇಳ್ತಾನೆ ಇರ್ತೀನಿ. ಯಾಕಂದ್ರೆ ನೋಡಿ, ಕೆಂಪೇಗೌಡ ಲೇಔಟ್ ಅಲ್ಲಿ ಒಂಬತ್ತು ಸಾವಿರ ರೂಪಾಯಿ, ನಮ್ಮ ಲೇಔಟ್ ಅಲ್ಲಿ ಆಫರ್ ಪ್ರೈಸ್ ಅಲ್ಲಿ ಎರಡ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕೊಡ್ತಾ ಇದೀವಿ. ಅದು ಮೈನ್ ರೋಡ್ ಅಟ್ಯಾಚ್ಡ್ ಇರುವಂತ ಲೇಔಟ್. ಇಂಥ ಲೇಔಟ್ ಅಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಖಂಡಿತ ಸರ್ ಇವಾಗ್ಲೇ ತಗೊಂಡ್ ಮಾರಿದ್ರು ನಿಮ್ಗೆ ಒಳ್ಳೆ ಬೆನಿಫಿಟ್ಸ್ ಅಂತೂ ಬರೋದಂತೂ ಕನ್ಫರ್ಮ್ ಸರ್. ಏನಪ್ಪಾ ಬಿಡಿಎ ಲಿಮಿಟ್ಸ್ ಅಂತ ಇದ್ದಾನೆ, ಹತ್ತು ಸಾವಿರ ಇರುತ್ತೆ ಇಪ್ಪತ್ತು ಸಾವಿರ ಇರುತ್ತೆ ಅಂತ ಅನ್ಕೊಂತಾ ಇದ್ರಾ? ಖಂಡಿತ ಆ ಚಿಂತೆ ಬಿಡಿ ಸರ್, ಎರಡ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀನಿ ಸರ್. ನಾವು ಆರ್ಡಿನರಿ ಡೆವಲಪ್ಮೆಂಟ್ ನಮ್ ಲೇಔಟ್ ಅಲ್ಲಿ ಮಾಡಿಲ್ಲ ಸರ್. ನೋಡಿ, C C roads, cement road, cement road ಹಾಕಿ ನಂಬರಿಂಗ್ ಹಾಕಿ ನಿಮ್ಗೆ ವಾಟರ್ ಆಗಿರ್ಬೋದು, ಸ್ಯಾನಿಟರಿ ಆಗಿರ್ಬೋದು, ಪವರ್ ಆಗಿರ್ಬೋದು. ನೋಡಿ ಸರ್, ಕೆಂಪೇಗೌಡ ಲೇಔಟ್ ಅಲ್ಲಿ ಇನ್ನೂ ಇಷ್ಟು ಡೆವಲಪ್ಮೆಂಟ್ ಆಗಿಲ್ಲ, ಆದ್ರೆ ನಾವು ಡೆವಲಪ್ಮೆಂಟ್ ಮಾಡಿ ರೆಡಿಯಾಗಿ ಇಟ್ಕೊಂಡಿದೀವಿ. ನೀವೇನು ಈಗ ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ಕೆಂಗೇರಿಗೆ ಆಮೇಲೆ ರಾಮೋಹಳ್ಳಿಗೆ ಹೋಗುವಂತ ರೋಡ್ ಸರ್ ಇದು. ಈ ಕಡೆ ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ತಾವರೆಕೆರೆಗೆ ಹೋಗುವಂತ ರೋಡು. ಈ ಮೈನ್ ರೋಡ್ಗೆ ಅಟ್ಯಾಚ್ಡ್ ಮಾಡಿರುವಂತ ನಮ್ಮ ಲೇಔಟ್ ಸರ್ ಇದು. ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ವಿಕ್ರಮ್, Durga Shree Ventures ಇಂದ ಮಾತಾಡ್ತಾ ಇದ್ದೀನಿ. ಸದ್ಯಕ್ಕೆ ಕೆಂಗೇರಿಯಲ್ಲಿ ಇದೀವಿ. ಕೆಂಗೇರಿಯಲ್ಲಿ ಸೈಟ್ ತಗೋಬೇಕಂದ್ರೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ. ಆ ಚಿಂತೆ ಬಿಟ್ಬಿಡಿ, ಯಾಕಂದ್ರೆ ನಿಮ್ಮ ಹತ್ರ ಎರಡ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಇದ್ರೆ ಸಾಕು, ನಾನ್ ನಿಮ್ ಸೈಟ್ ಕೊಡ್ತೀನಿ. ಹೇಗೆ ಅಂತ ತಿಳ್ಕೊಂತೀರಾ? ಈ ವಿಡಿಯೋನ ಪೂರ್ತಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಪ್ರತಿಯೊಂದು ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀನಿ. ಸದ್ಯಕ್ಕೆ ನಾವು ಕೆಂಗೇರಿಯಲ್ಲಿ ಕೆಂಗೇರಿಯಲ್ಲಿ ಇದೀವಿ, ನೋಡ್ತಾ ಇರ್ಬೋದು. ಟುವರ್ಡ್ಸ್ ನಿಮ್ ತಾವರೆಕೆರೆ ಕೊಮ್ಮಘಟ್ಟ ಅನ್ನೋ ರೋಡ್ಗೆ ಹೋಗುತ್ತೆ. ಬನ್ನಿ, ಪ್ರತಿಯೊಂದು ಇನ್ಫಾರ್ಮೇಶನ್ ಕೊಡ್ತಾ ಲೇಔಟ್ ಕರ್ಕೊಂಡು ಹೋಗ್ತೀನಿ. ನಾವಿವಾಗ ಕೆಂಪೇಗೌಡ ಲೇಔಟ್ ಅಲ್ಲಿ ಇದೀವಿ, ನೋಡ್ತಾ ಇರ್ಬೋದು. ಇದೇ ತ್ರೀ ತರ್ಟಿ ಫೀಟ್ ರೋಡ್. ಇದು ರೋಡ್ ಕನೆಕ್ಟಿವಿಟಿ ಬಂದ್ಬಿಟ್ಟು ನಿಮ್ಗೆ ಮಾಗಡಿ ರೋಡ್ ಇಂದ ನಿಮ್ ಮೈಸೂರು ರೋಡ್, ಎಲೆಕ್ಟ್ರಾನಿಕ್ ಸಿಟಿ ಎಲ್ಲದಕ್ಕೂ ಕನೆಕ್ಟಿವಿಟಿ ರೋಡ್ ಇರುವಂತದ್ದು. ಇದಕ್ಕೆ ಹೊಂದ್ಕೊಂಡಿರುವಂತದ್ದು ನಮ್ ಲೇಔಟ್. ಬನ್ನಿ ಅಲ್ಲಿಗೆ ಹೋಗೋಣ. Durga Shree Ventures ಮತ್ತೊಮ್ಮೆ ಸ್ವಾಗತ. ನಾನು ನಿಮ್ಮ ವಿಕ್ರಮ್. ಇವತ್ತು ಮೈಸೂರು ರೋಡ್ ಕೆಂಗೇರಿ ಲಿಮಿಟ್ಸ್ ಅಲ್ಲಿ B D N O C ಆಗಿ ಡಿ ಸಿ ಕನ್ವರ್ಷನ್ ಈ ಖಾತಾ ಪ್ರಾಪರ್ಟಿನ ನಿಮ್ ಮುಂದೆ ತಂದಿಟ್ಟಿದ್ದೀನಿ. ಆದ್ರೆ ಸುತ್ತಲೂ ನಿಮ್ಗೆ ಸರೌಂಡಿಂಗ್ ಅಲ್ಲಿ ಒಂಬತ್ ಸಾವಿರ, ಐದ್ ಸಾವಿರ, ಆರ್ ಸಾವಿರ ರೂಪಾಯಿ ಇದ್ರೆ Durga Shree Ventures ಅಲ್ಲಿ ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಮೂರ್ ಸಾವಿರ ರೂಪಾಯಿ ಇರುವಂತದ್ದು ಆಷಾಢ ಆಫರ್ ಅಂದ್ಬಿಟ್ಟು ಎರಡ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ನಿಮ್ಗೆ ಕೊಡ್ತಾ ಇದೀವಿ. ಯಾಕೆ ಇಲ್ಲಿ ಸುತ್ತಲೂ ಇಷ್ಟು ಪ್ರೈಸಸ್ ಇದ್ರು Durga Shree Ventures ಇಷ್ಟು ಕಡಿಮೆ ಬೆಲೆಗೆ ಕೊಡ್ತಾ ಇದೆ ಅಂದ್ರೆ, ಎರಡು ವರ್ಷದಿಂದ ನಾವು ಏನು ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಮಾರ್ತಾ ಇದ್ವಿ, ಅದೇ ಪ್ರೈಸ್ ಅಲ್ಲಿ ಒಂದು ಗ್ರಾಹಕರ ಪರ ನಿಂತ್ಕೊಂಡು ಗಟ್ಟಿಯಾಗಿ ನಿಂತು ಒಂದು ಲಾಭನ ನೋಡದೆ ಗ್ರಾಹಕರಿಗೆ ಒಳ್ಳೇದಾದ್ರೆ ಸಾಕು ಅನ್ನೋ ಒಂದು ಸಂದೇಶದಲ್ಲಿ ನಿಮ್ಗೆ ಒಂದು ಒಳ್ಳೆ ಪ್ರಾಪರ್ಟಿನ ಇವತ್ತು Durga Shree Ventures ಕಲ್ಪಿಸ್ಕೊಡ್ತಾ ಇದೆ. ಪ್ರತಿಯೊಬ್ಬ ಗ್ರಾಹಕರಿಗೂ ನಾನು ಹೇಳೋದಿಷ್ಟೇನೆ, ಯಾವತ್ತು ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂದ್ರೆ ಒಂದು ನೀವು ಯೋಚನೆ ಮಾಡ್ಲೇಬೇಕು, ಕನೆಕ್ಟಿವಿಟಿ ರೋಡ್ ನ ನೋಡ್ಕೋಬೇಕು. ನೀವು ಕನೆಕ್ಟಿವಿಟಿ ರೋಡ್ಗೆ ಅಟ್ಯಾಚ್ಡ್ ಇರುವಂತ ಲೇಔಟ್ಗೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಜವಾಗ್ಲೂ ಪ್ರತಿ ದಿನ ಪ್ರೈಸ್ ಅಂತೂ ಜಾಸ್ತಿ ಆಗೋದಂತೂ ಗ್ಯಾರಂಟಿ.
ಈ ಪ್ರಾಪರ್ಟಿ ನೀವೇನಾದ್ರೂ ಪರ್ಚೇಸ್ ಮಾಡಿದ್ರೆ ನಾಳೆನೆ ಮನೆ ಕಟ್ಕೊಂಡು ವಾಸ ಮಾಡ್ಬೋದು. ಹೇಗೆ ಅಂತ ಕೇಳ್ತೀರಾ? ಸುತ್ತಲೂ ಮನೆಗಳಿದಾವೆ. ಹಾಗೆ ಇಲ್ಲಿ ನಿಯರ್ ಬೈ ನಿಮ್ ಕಾಲೇಜ್ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ಕನೆಕ್ಟಿವಿಟಿ ಆಗಿರ್ಬೋದು, ಪ್ರತಿಯೊಂದು ಹತ್ತಿರದಲ್ಲಿ ಇರೋದ್ರಿಂದ ನೀವು ನಾಳೆನೆ ಮನೆ ಕಟ್ಕೊಂಡು ವಾಸ ಮಾಡ್ಬೋದು. ಇವತ್ತಿನ ಯಂಗ್ಸ್ಟರ್ಸ್ಗೆಲ್ಲ ನಾನು ಹೇಳೋದು ಒಂದೇ ಸರ್, ಪ್ರತಿಯೊಬ್ರು ಇವತ್ತು ಏನಾಗಿದೆ ಅಂದ್ರೆ ಬೈಕು ಬೈಕ್ ಮೇಲೆ ಲಕ್ಷ ಲಕ್ಷ ಕೊಟ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ನಾನ್ ಹೇಳೋದು ಇವ್ರಿಗೆಲ್ಲ ಒಂದೇ, ನೀವು ಬೈಕ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋ ಬದಲು ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ. ನಿಮಗೆ ಒಂದು ಒಳ್ಳೆ ಪ್ರಾಬ್ಲಮ್ ಅಲ್ಲಿ ಇರುವಾಗ ಈ ಪ್ರಾಪರ್ಟಿ ನಿಮ್ಮನ್ನ ಸೇವ್ ಮಾಡುತ್ತೆ. ನಮ್ಮ ಪ್ರಾಪರ್ಟಿ ಈಗಾಗಲೇ ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ ಆಗಿ ರಿಜಿಸ್ಟ್ರೇಷನ್ ರೆಡಿ ಇದೆ. ಯಾಕಂದ್ರೆ ಇದು ಈ ಖಾತಾ ಪ್ರಾಪರ್ಟಿ ಆಗಿರೋದ್ರಿಂದ. ಹಾಗೆ ಬ್ಯಾಂಕ್ ಲೋನ್ ಸಮೇತ ಆಗುತ್ತೆ. ನೋಡ್ತಾ ಇರ್ಬೋದು, ನಂಬರಿಂಗ್ ಆಗಿರ್ಬೋದು, ಸಿ ಸಿ ರೋಡ್ಸ್ ಆಗಿರ್ಬೋದು, ಡ್ರೈನೇಜ್ ಆಗಿರ್ಬೋದು, ವಾಟರ್ ಕನೆಕ್ಷನ್ ಆಗಿರ್ಬೋದು, ಪವರ್ ಆಗಿರ್ಬೋದು, ಪ್ರತಿಯೊಂದು ರೆಡಿ ಆಗಿ ರಿಜಿಸ್ಟ್ರೇಷನ್ ರೆಡಿ ಇರುವಂತ ಪ್ರಾಪರ್ಟಿ ಇದು. ಈ ಪ್ರಾಪರ್ಟಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಬೆಸ್ಟ್ ಅಂತ ಫಾರ್ ಎಕ್ಸಾಂಪಲ್ ಯಾಕೆ ಅಂತ ಹೇಳ್ತೀನಿ ಅಂದ್ರೆ, ಮೈಸೂರು ರೋಡ್ ಮುಂಚೆ ತರ ರಿಯಲ್ ಎಸ್ಟೇಟ್ ಇಲ್ಲ. ಇವತ್ತು ಮೆಟ್ರೋ ಆಗಿರ್ಬೋದು, ಒಂದು ಎಜುಕೇಶನ್ ಹಬ್ ಆಗಿರ್ಬೋದು, ಮತ್ತೆ ನಿಮ್ಗೆ six lines Mysuru road six line ಆಗಿರೋದ್ರಿಂದ ಆಗಿರ್ಬೋದು, ಮತ್ತೆ ತಾವರೆಕೆರೆ ತಾವರೆಕೆರೆನೂ ಇವಾಗ ಒಂದು I ring road ಆಗಿರ್ಬೋದು, ಎಜುಕೇಶನ್ ಸೆಂಟರ್ ಅಂತಾನೆ ಹೇಳ್ಬೋದು. ಎಜುಕೇಶನ್ಗಾಗ್ಲಿ, ನಿಮ್ ಮೆಟ್ರೋ ಸ್ಟೇಷನ್ಗಾಗ್ಲಿ, ಮತ್ತೆ ಬಿ ಡಿ ಎ ಲಿಮಿಟ್ಸ್ಗಾಗ್ಲಿ ಎಲ್ಲದಕ್ಕೂ ಕನೆಕ್ಟಿವಿಟಿ ಇರೋದ್ರಿಂದ ಇದು ಬೆಸ್ಟ್ ಪ್ರಾಪರ್ಟಿ ಅಂತ ನಿಮ್ಗೆ ಹೇಳ್ತೀನಿ. ಗ್ರಾಹಕರಿಗೆ ಮತ್ತೊಮ್ಮೆ ನಾನು ಹೇಳೋದು ಇಷ್ಟೇನೆ, ಇದು ಬೆಸ್ಟ್ ಪ್ರಾಪರ್ಟಿ ಇನ್ವೆಸ್ಟ್ಮೆಂಟ್ಗಾಗ್ಲಿ ಕನ್ಸ್ಟ್ರಕ್ಷನ್ಗಾಗ್ಲಿ. ಯಾಕಂದ್ರೆ ಈ ಪ್ರಾಪರ್ಟಿನ ನೀವು ಇವತ್ತು ಪರ್ಚೇಸ್ ಮಾಡಿದ್ರೆ ಕೆಲವೇ ದಿನಗಳಲ್ಲಿ ಒಳ್ಳೆ ರಿಟರ್ನ್ಸ್ ಬರೋದಂತೂ ಗ್ಯಾರಂಟಿ. ಬೇಕಂದ್ರೆ ನಿಮ್ಗೆ ಬಂದು ಸರ್ವೆ ಮಾಡಿ, ಸರ್ವೆ ಮಾಡ್ಕೊಂಡು ಈ ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ. ಹಾಗೆ ಈ ಪ್ರಾಪರ್ಟಿನ ನೀವು ವಿಸಿಟ್ ಮಾಡ್ಬೇಕಂದ್ರೆ ಡೈರೆಕ್ಟ್ ಆಗಿ ನೀವು ಕೆಂಗೇರಿಗೆ ಬಂದು ಕೊಮ್ಮಘಟ್ಟ ಆದ್ಮೇಲೆ ಆ, ಮರಗುಂಡನಹಳ್ಳಿ ಅಂತ ಸಿಗತ್ತೆ. ಅದೇ ವಿಲೇಜ್ಗೆ ಅಟ್ಯಾಚ್ಡ್ ಮಾಡಿರುವಂತ ಪ್ರಾಪರ್ಟಿ. ಈ ಪ್ರಾಪರ್ಟಿಯಲ್ಲಿ ಇರೋದು ಕೆಲವೇ ಸೈಟ್ಗಳು ಮಾತ್ರ. ಇದು ಈ ಆಷಾಢ ಆಫರ್ ಅಂತ ಎರಡ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕೊಡ್ತಾ ಇದೀವಿ. ಎರಡ್ ಸಾವಿರ ಆಫರ್ ಬೇರೆ, ಮತ್ತೆ ಕೆಲವೇ ಸೈಟ್ಗಳು ಇರೋದ್ರಿಂದ ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ, ಸೈಟ್ ವಿಸಿಟ್ ಮಾಡಿ, ಸೈಟ್ ಸ್ವಂತ ಮಾಡ್ಕೊಳ್ಳಿ. ಯಾಕಂದ್ರೆ ಮಿಸ್ ಮಾಡಿದ್ರೆ ಈ ಪ್ರೈಸ್ ಅಲ್ಲಿ ನಿಮ್ಗೆ ಈ ಲೊಕೇಶನ್ ಅಲ್ಲಿ ಸೈಟ್ ಸಿಗೋದು ಗ್ಯಾರಂಟಿ ಇಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಬೆಸ್ಟ್ ಪ್ರಾಪರ್ಟಿ, ಬೆಸ್ಟ್ ಡಾಕ್ಯುಮೆಂಟ್, ನಿಮ್ಗೆ ಲೋನ್ ಆಗಿ general property, D C conversion, ಈ ಖಾತಾ ಪ್ರಾಪರ್ಟಿ ಬಿಟ್ರೆ ಮತ್ತೆ ಸಿಗಲ್ಲ. ಕೆಲವೇ ಸೈಟ್ಸ್ ಇರೋದು. ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ, ಸೈಟ್ ವಿಸಿಟ್ ಮಾಡಿ, ಸೈಟ್ ಸ್ವಂತ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ನಮ್ಮ ಚಾನಲ್ ನೀವೇನಾದ್ರೂ ನೋಡ್ಕೊಂಡ್ ಬಂದ್ರೆ ಇನ್ನೂ ಸ್ಮಾಲ್ ಡಿಸ್ಕೌಂಟ್ಸು ಖಂಡಿತ ನಿಮ್ಗೆ ಸಿಗತ್ತೆ. ಮಿಸ್ ಮಾಡದೆ ವಿಡಿಯೋ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ, ಸೈಟ್ ವಿಸಿಟ್ ಮಾಡಿ, ಸೈಟ್ ನ ಸ್ವಂತ ಮಾಡ್ಕೊಳ್ಳಿ. ನಮಸ್ಕಾರ.